ದೇವರಾಜೇಗೌಡ ವಿರುದ್ಧ ಬಾರ್ ಕೌನ್ಸಿಲ್ಗೆ ಕಂಪ್ಲೇಂಟ್ ದಾಖಲಾಗಿದೆ. ಬಹಳ ಮುಖ್ಯವಾಗಿ ಕಾನೂನು ಘಟಕದಿಂದ ವಕೀಲರ ವಿರುದ್ಧ ದೂರು ದಾಖಲಾಗಿದೆ. ಕಾಂಗ್ರೆಸ್ನ ಕಾನೂನು ಘಟಕದಿಂದ ವಕೀಲರ ವಿರುದ್ಧ ದಾಖಲಾಗಿರುವಂಥ ದೂರಿದು. ಬಾರ್ ಕೌನ್ಸಿಲ್ನಿಂದ ದೇವರಾಜೇಗೌಡ ವಿರುದ್ಧ ಕ್ರಮಕ್ಕೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ದೇವರಾಜೇಗೌಡಗೆ IPC CRPC ಬಗ್ಗೆ ಗೊತ್ತಿಲ್ವಾ ಅಂತ ಕಿಡಿಕಾರಲಾಗಿದೆ. ಬಹಳ ಮುಖ್ಯವಾಗಿ ಕಳೆದ ಒಂದು ವರ್ಷದಿಂದನೂ 8 ತಿಂಗಳಿಂದನೂ ತನ್ನ ಹತ್ರ ಪೆನ್ಡ್ರೈವ್ ಇತ್ತು ಅನ್ನೋದಾದರೆ ಇದನ್ನು ಯಾವ ರೀತಿ ಬಳಕೆ ಮಾಡಿಕೊಂಡಿದ್ದಾರೆ, ಯಾಕೆ IPC CRPC ಗೊತ್ತಿಲ್ವಾ ಅಂಥೇಳಿ ಒಂದಷ್ಟು ಆಪಾದನೆ ಕೇಳಿ ಬಂದಿದೆ. ಹಾಗಾಗಿ ಕಾಂಗ್ರೆಸ್ನ ಕಾನೂನು ಘಟಕದಿಂದ ಕರ್ನಾಟಕ ರಾಜ್ಯ ವಕೀಲ ಪರಿಷತ್ಗೆ ದೂರನ್ನು ದಾಖಲಿಸಲಾಗಿದೆ. ಈ ಬಗ್ಗೆ ವಕೀಲ ಸೂರ್ಯ ಮುಕುಂದರಾಜ್ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಪರಿಷತ್ಗೆ ವಕೀಲರಾದಂಥ ದೇವರಾಜಗೌಡ ವಿರುದ್ಧ ಒಂದು ದೂರನ್ನ ನೀಡಿದ್ದೀವಿ. ನಮ್ಮ ವಕೀಲರು ನಿಯೋಗದಲ್ಲಿ ದಿವಾಕರ್ ಅವರು, ಆಂಡಾಳಿಯವರು, ಅಂಡಳಿಯವರು ಮತ್ತು ದೀಪು ಅವರು ಎಲ್ಲ ವಕೀಲರು ನಿಯೋಗ ಇವತ್ತು ಬಾರ್ ಕೌನ್ಸಿಲ್ನ ಸದಸ್ಯರನ್ನ ಭೇಟಿ ಮಾಡಿ ದೇವರಾಜೇಗೌಡರ ವಿರುದ್ಧ ಒಂದು ದೂರನ್ನ ನೀಡಿದ್ದೀವಿ. ಆ ದೂರಿನ ಸಾರಾಂಶ ಏನಂತಂದ್ರೆ, ದೇವರಾಜೇಗೌಡರ ಬಳಿ ಬಂದಂತಹ ಕಕ್ಷಿದಾರ ಕಾರ್ತಿಕ್ ಆತ ಕೊಟ್ಟಂತಹ ಪೆನ್ಡ್ರೈವ್ ಮಾಹಿತಿಯನ್ನ ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡದೆ ಅದನ್ನ ಅವ್ರ ಬಳಿನೇ ಇಟ್ಕೊಂಡು ಪ್ರಕರಣದಲ್ಲಿ ಇವರು ವಕಾಲತ್ತನ್ನ ಕೂಡ ಕೊಟ್ಟಿದ್ರು ಕೂಡ ವಕಾಲತ್ತನ್ನು ಕೂಡ ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡದೆ ಅದರಲ್ಲಿರುವಂಥ ಡಿಜಿಟಲ್ ಎವಿಡೆನ್ಸ್ಗಳು, ವಿಡಿಯೋಗಳು, ಸ್ಕ್ರೀನ್ಶಾಟ್ಗಳು ಇವು ಯಾವುದನ್ನು ಕೂಡ ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡದೆ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ನಡೆಸದೆ ಹೊರಗಡೆ ಪ್ರೆಸ್ ಮೀಟನ್ನು ಮಾಡಿ.
ಈ ಕುರಿತ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡ್ತಾರೆ. ವಿಶ್ವ, ಕರ್ನಾಟಕ ರಾಜ್ಯ ವಕೀಲ ಪರಿಷತ್ಗೆ ಏನು ಅಂತ ದೂರು ಕೊಟ್ಟಿದ್ದಾರೆ, ಯಾವೆಲ್ಲ ಪ್ರಮುಖ ಅಂಶಗಳಿದ್ದಾವೆ ಮತ್ತು ದೂರು ಕೊಟ್ಟಿರೋದು ಯಾರು?
ದಿವ್ಯಾ, ಸದ್ಯಕ್ಕೆ ಏನು ದೇವರಾಜೇಗೌಡರ ವಿರುದ್ಧವಾಗಿ ಈಗ ಬಾರ್ ಕೌನ್ಸಿಲ್ಗೆ ಒಂದು ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಆಗಿರುವಂತದ್ದು. ಇನ್ನು ಪೆನ್ ಡ್ರೈವ್ ಬಗ್ಗೆ ಈ ಒಂದು ಕಂಪ್ಲೇಂಟ್ ಅಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಮೆನ್ಷನ್ ಮಾಡಲಾಗಿಲ್ಲ. ಪ್ರಮುಖವಾಗಿ ಸೂರ್ಯ ಮುಕುಂದರಾಜ್ ಏನಿದ್ದಾರೆ ವಕೀಲರು, ಅವರು ಈ ಒಂದು ದೂರನ್ನು ಕೂಡ ಕೊಟ್ಟಿರುವಂತದ್ದು. ಇನ್ನು ದೂರುದಾರರಾದಂತಹ ಪೂರ್ಣಚಂದ್ರ ತೇಜಸ್ವಿ ಆರೋಪಿ ನವೀನ್ ಮೊಬೈಲ್ ನಲ್ಲಿ ವಿಡಿಯೋ ಶೇರ್ ಮಾಡಿದ್ದಾರೆ ಅಂತ ದೂರು ಕೊಟ್ಟಿದ್ದಾರೆ ದೇವರಾಜೇಗೌಡ. ಇವರಿಗೆ ಕಾನೂನಿನ ಜ್ಞಾನ ಕೂಡ ಸರಿಯಾಗಿ ಗೊತ್ತಿಲ್ಲ. ನ್ಯಾಯಾಲಯಕ್ಕೆ ಖಾಸಗಿ ದೂರು ಸಲ್ಲಿಸಿದೆ, ಪೊಲೀಸರಿಗೆ ಹೇಳಿದೆ, ಪಕ್ಷದ ಮುಖಂಡರಿಗೆ ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇತ್ತೀಚೆಗೆ ಕಾರ್ತಿಕ್ ಜೊತೆ ಇದ್ದಂತಹ ಸಿಸಿಟಿವಿಯನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಕಕ್ಷಿದಾರ ಕೊಟ್ಟಂತಹ ಮಾಹಿತಿಯನ್ನ ರಿಲೀಸ್ ಮಾಡುವುದು ದುರ್ನಡತೆ ಅನ್ನೋ ಒಂದು ನಿಟ್ಟಿನಲ್ಲಿ ತೀವ್ರ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿ ಎಲ್ಲಾ ಅಂಶಗಳನ್ನು ಕೂಡ ಉಲ್ಲೇಖ ಮಾಡಲಾಗಿತ್ತು. ಇನ್ನು ದೇವರಾಜೇಗೌಡ ಬಳಿ ಬಂದಂತಹ ಕಕ್ಷಿದಾರ ಕಾರ್ತಿಕ್ ಕೊಟ್ಟಂತಹ ಪೆನ್ಡ್ರೈವ್ ಅನ್ನ ಇಟ್ಕೊಂಡು ನ್ಯಾಯಾಲಯಕ್ಕೆ ಸಲ್ಲಿಸಬೇಕಾಗಿತ್ತು, ವಕಾಲತನ್ನು ಕೂಡ ಇವರು ಹಾಕಿಲ್ಲ, ಖಾಸಗಿಯಾಗಿ ಬಳಸ್ಕೊಂಡು ಒಂದು ಪಕ್ಷದ ಪರವಾಗಿ ಕೆಲಸ ಮಾಡಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪವನ್ನು ಕೂಡ ಈಗ ಸೂರ್ಯ ಮುಕುಂದರಾಜ್ ಅವರು ಮಾಡಿರುವಂತದ್ದು. ಅವತ್ತೇ ಪ್ರಜ್ವಲ್ ತಂದಿದ್ದಂತಹ ಸ್ಟೇ ವೆಕೆಟ್ ಮಾಡಿ ಅಂತ ನ್ಯಾಯಕ್ಕೆ ಅವರು ಈ ಒಂದು ಅರ್ಜಿಯನ್ನು ಸಲ್ಲಿಸಬಹುದಾಗಿತ್ತು. ಆ ಕೆಲಸವನ್ನು ಕೂಡ ಮಾಡಿಲ್ಲ. ದೇವರಾಜೇಗೌಡರಿಗೆ IPC CRPC ಬಗ್ಗೆ ಏನೂ ಗೊತ್ತಿಲ್ಲ, ಎವಿಡೆನ್ಸ್ ಆಕ್ಟ್ ಅನ್ನು ಕೂಡ ಉಲ್ಲಂಘನೆ ಮಾಡಿದ್ದಾರೆ. ಹೀಗಾಗಿ ಅವರನ್ನ ಬಾರ್ ಕೌನ್ಸಿಲ್ ಸದಸ್ಯತ್ವದಿಂದ ಅಮಾನತು ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಈಗ ಸೂರ್ಯ ಮುಕುಂದರಾಜ್ ಅವರು ಒಂದು ಆ ದೂರನ್ನು ಕೂಡ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ಸೂರ್ಯ ಮುಕುಂದರಾಜ್ ಅವರಿಗೆ ಕೆಲವೊಬ್ಬ ವಕೀಲರು ಕೂಡ ಸಾಥನ್ನು ಕೊಟ್ಟಿದ್ದಾರೆ. ಯಾಕಂತಂದ್ರೆ ಪ್ರಕರಣ ತುಂಬಾ ಸೂಕ್ಷ್ಮವಾದಂತಹ ಪ್ರಕರಣ. ಆದ್ರೆ ಮಾಧ್ಯಮಗಳ ಮುಂದೆ ಬಂದು ಈ ರೀತಿಯಾಗಿ ನಾನು ಆ ಪೆನ್ಡ್ರೈವ್ ಅನ್ನು ಕೂಡ ಯಾರಿಗೂ ಕೊಟ್ಟಿಲ್ಲ, ಅದೇ ರೀತಿಯಾಗಿ ಕಾರ್ತಿಕ್ ನಮ್ಮ ಆಫೀಸ್ಗೆ ಬಂದಿದ್ರು ಕೂಡ ಆ ಪೆನ್ಡ್ರೈವ್ ಅನ್ನ ನಾನು ಮುಚ್ಚಿದ ಲಕೋಟೆಯಲ್ಲಿ ಅಂತಂದ್ರೆ ಒಂದು ಎನ್ವಲಪ್ ಅಲ್ಲಿ ನನ್ನ ಇಟ್ಟು ತದನಂತರ ಸೈನ್ ಅನ್ನ ಮಾಡಿಸ್ಕೊಂಡು ಒಂದು ಸೀಕ್ರೆಟ್ ಆಗಿ ಇಡುವಂತಹ ಕೆಲಸ ಕೂಡ ಮಾಡಿದ್ದೇನೆ ಅಂತ ಹೇಳ್ಕೊಂಡಿದ್ರು ದೇವರಾಜೇಗೌಡರು. ಆದ್ರೆ ಇದನ್ನು ರಾಜಕೀಯವಾಗಿ ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ರೇವಣ್ಣ ವಿರುದ್ಧವಾಗಿ ಏನೋ ಜಿದ್ದನ್ನ ಸಾಧಿಸೋದಕ್ಕಾಗಿ ಬಳಸ್ಕೊಂಡಿದ್ದಾರೆ. ಆದ್ರೆ ಕಕ್ಷಿದಾರರ ಪರವಾಗಿ ಕೆಲಸ ಮಾಡ್ಬೇಕಾಗಿತ್ತು, ವಕೀಲಿಕೆಯನ್ನ ಮಾಡೋದ್ ಬಿಟ್ಟು ಇಲ್ಲಿ ಬೇರೆ ಕೆಲಸವನ್ನ ದೇವರಾಜೇಗೌಡರು ಮಾಡಿದ್ದಾರೆ ಅನ್ನೋ ಒಂದು ಆರೋಪವನ್ನು ಕೂಡ ಈಗ ಮಾಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಪ್ರಕರಣದಲ್ಲಿ ಅಮಾನತು ಮಾಡಬೇಕು ದೇವರಾಜೇಗೌಡರನ್ನ, ಬಾರ್ ಕೌನ್ಸಿಲ್ ನ ಸದಸ್ಯರನ್ನಾಗಿ ಇಟ್ಕೋಬಾರ್ದು ಅಂತ ವಕೀಲರ ಸಂಘ ಇವತ್ತು ಆಗ್ರಹಿಸಿರುವಂತದ್ದು. ಜೊತೆಗೆ ಕಂಪ್ಲೇಂಟ್ ಅನ್ನು ಕೂಡ ಕೊಡಲಾಗಿರುವಂತದ್ದು. ಕಾದ್ ನೋಡ್ಬೇಕಾಗಿದೆ ಯಾವ ರೀತಿಯಾದಂತಹ ಕ್ರಮ ದೇವರಾಜೇಗೌಡರ ವಿರುದ್ಧ ಆಗತ್ತೆ ಅಂತ. ದಿವ್ಯಾ.
Thank you ವಿಶ್ವ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.